ಅಪ್ಪ ಯಾವಾಗಲೂ ಕರೆಕ್ಟ್ ಟೈಮ್.
ಎಲ್ರಿಗೂ ನಮಸ್ಕಾರ. ಬಹುಶಃ ಫಸ್ಟ್ ಟೈಮ್ ನಾನು ಫೇಸ್ಬುಕ್ಕಲ್ಲಿ ಲೈವ್ ಬಂದಿದ್ದೀನಿ. ಹೀಗಾಗಿ ಏನಾದರೂ ತಾಂತ್ರಿಕ ಅಡಚಣೆಗಳಿಗೂ ಕಂಡು ಬಂದರೆ ದಯವಿಟ್ಟು ನನಗೆ ತಿಳಿಸಿ. ಇವತ್ತು ಲೈವ್ ಬರುವಂಥ ಉದ್ದೇಶ ಏನಂತ ಹೇಳಿದರೆ, ಇವತ್ತು ಬೆಳಗ್ಗೆಯಿಂದ ಮತ್ತು ನಿನ್ನೆ ನಮಗೆ ಇದು ನಿನ್ನೆ ರಾತ್ರಿಯಿಂತ್ರನೇ ಲೇಟ್ ನೈಟೇ ನಮಗೆ ಇದು ವಿಶೇಷವಾದಂಥ ಇದನ್ನು ಗೊತ್ತಿತ್ತು ನಮಗೆ. ಏನಂದರೆ ಏನೋ ಬೆಳವಣಿಗೆ ಆಗ್ತಾ ಇದೆ, ಈ ಥರ ಯಡಿಯೂರಪ್ಪನವ್ರ ಮೇಲೆ ಒಂದು ಪೋಕ್ಸೋ ಕಾಯ್ದೆ ಇದನ್ನಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಒಂದೇನೋ ಒಂದು ರೀತಿಯಿಂದ ಸುದ್ದಿ ಬರ್ತಾ ಇತ್ತು, ಬೆಳವಣಿಗೆಗಳು ನಡೀತಾ ಇತ್ತು. ಈಗ ಬೆಳಗ್ಗೆಯಿಂದ ಮಧ್ಯಾಹ್ನದ ಹೊತ್ತಿಗೆ ಸಾಕಷ್ಟು ಡೆವಲಪ್ಮೆಂಟ್ಗಳು ಆಗಿದೆ ಇದ್ರ ಬಗ್ಗೆ. ಆಲ್ರೆಡಿ ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆನಂತರ ಈಗ ಬಂದಂಥ ಸುದ್ದಿ ಅದನ್ನು ಇನ್ನೂ ವೆರಿಫೈ ಮಾಡಿಲ್ಲ, CIDಗೆ ತನಿಖೆಗೆ ಅದನ್ನು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಅನ್ನೋ ಒಂದು ಮಾಹಿತಿ ಕೂಡ ಬಂದಿದೆ. ಹೀಗಾಗಿ ಸಾಕಷ್ಟು ನಮ್ಮ ಸ್ನೇಹಿತರು ಇದ್ರ ಬಗ್ಗೆ ಮಾತಾಡೋಕ್ಕೆ ಕೇಳ್ಕೊಳ್ತಾ ಇದ್ರು ಮತ್ತು ನನಗೂ ಕೂಡ ಮಾತಾಡಬೇಕು ಅಂತ ಅನಿಸ್ತು. ಪೋಕ್ಸೋ ಯಾಕಂತ ಹೇಳಿದ್ರೆ ಸದ್ಯದ್ರಲ್ಲಿ ನಮ್ಮ soujanya case, ಧರ್ಮಸ್ಥಳ ನಿರ್ಭಯ ಪ್ರಕರಣ ಹೋರಾಟದಲ್ಲಿ ತೊಡಗಿಸ್ಕೊಂಡಾಗಿಂತನೂ ಕೂಡ ಇದ್ರ ಬಗ್ಗೆ ನಾವು ಸಾಕಷ್ಟು ಮಾತಾಡ್ತಾ ಇದ್ದೇವೆ. ಚರ್ಚೆ ಆಗ್ತಾ ಇರುವಂತಹ ಕಾಯ್ದೆ ಇದು. ಇದೊಂದೇ ಪ್ರಕರಣ ಅಲ್ಲ, ಇಡೀ ದೇಶದಲ್ಲಿ ಅತ್ಯಂತ ಚರ್ಚೆ ಆಗ್ತಾ ಇರುವಂತಹ ಪ್ರಕರಣ ಅಂದ್ರೆ Protection of Children from Sexual Offences, POCSO ಕಾಯ್ದೆ. ಇದು ಬರೀ ಹೆಣ್ಮಕ್ಳು ಇಷ್ಟೇ ಅಲ್ಲ, ಗಂಡು ಮಕ್ಕಳು, ಚಿಕ್ಕ ಗಂಡು ಮಕ್ಕಳು ಕೂಡ ಇದರಲ್ಲಿ ಮೇಲ್ ಅಂಡ್ ಫಿಮೇಲ್ ಇಬ್ಬರು ಕೂಡ ಈ ಕಾಯ್ದೆ ವ್ಯಾಪ್ತಿಯಲ್ಲಿ ಬರ್ತಾರೆ. ಆನಂತರ 2012 ನವೆಂಬರ್ 14 ಮಕ್ಕಳ ದಿನಾಚರಣೆಯ ದಿನನೇ ಜುಲೈನಲ್ಲಿ ಬಿಲ್ ಪಾಸ್ ಆಗಿರ್ತದೆ ಪಾರ್ಲಿಮೆಂಟಲ್ಲಿ. 2012 ನವೆಂಬರ್ 14 ಮಕ್ಕಳ ದಿನಾಚರಣೆ ಈ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಆನಂತರ 2020ರಲ್ಲಿ ಇದಾಗಿ ಒಂದು ತಿಂಗಳಿಗೆ Nirbhaya brutal rape and murder case ದೆಹಲಿಯಲ್ಲಿ ಆಗುತ್ತೆ. ಅದಾದ ನಂತರ ಆ ದೆಹಲಿಯಲ್ಲಿ ಗುಡಿಯಾ ಅನ್ನೋ ಒಂದು ಪ್ರಕರಣ ನಡೀತದೆ. ಗುಡಿಯಾ ಅಂತಂದ್ರೆ ಚಿಕ್ಕ ಒಂದು 5 ವರ್ಷದ ಹೆಣ್ಣು ಮಗುವನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕ್ತಾನೆ. ಅದಾದ್ಮೇಲೆ ಇದ್ರ ಬಗ್ಗೆ ಸಾಕಷ್ಟು ಒತ್ತು ಕೊಡ್ತಾರೆ ಮತ್ತು ಈ ಕಾಯ್ದೆಗೆ ಬಹಳಷ್ಟು ಅಧಿಕಾರವನ್ನ ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದಾರೆ. ತಕ್ಷಣನೇ ಪ್ರಕರಣ ದಾಖಲು ಮಾಡಲೇಬೇಕು, ಮಾಡಲಿಲ್ಲ ಅಂತ ಹೇಳಿದ್ರೆ ಆ ತನಿಖಾಧಿಕಾರಿ ಮೇಲೆ ಕ್ರಮ ಕೈಗೊಳ್ತಾರೆ. ಈ ತರ ಸಾಕಷ್ಟು ಒಂದು ಅಧಿಕಾರವನ್ನ ತನಿಖಾಧಿಕಾರಿಗೆ ಕೊಟ್ಟಿರ್ತಾರೆ.
ಇದರಲ್ಲಿ ನಾವು ಗಮನಿಸಬೇಕಾಗಿದ್ದು, ಇದು ಯಾವುದೇ ಕಾನೂನನ್ನು ತಗೊಳ್ಳಿ ನೀವು ದೇಶದಲ್ಲಿ, ಯಾವುದು ಎಷ್ಟು ಬಲಿಷ್ಠವಾಗಿ ಕಾನೂನು ಮಾಡ್ತಾರೆ ಆ ಕಾನೂನು ಅಷ್ಟೇ ದುರ್ಬಳಕೆ ಆಗ್ತಾ ಹೋಗ್ತದೆ. ಡೌರಿ ಹ್ಯಾರಾಸ್ಮೆಂಟ್ ಆಕ್ಟ್ ಬಗ್ಗೆ ಬಹುಶಃ ತಾವು ಕೇಳಿರ್ಬೋದು. Dowry harassment, prevention of dowry harassment act ಅತ್ಯಂತ ಅಂದ್ರೆ ಹೆಣ್ಣು ಮಕ್ಕಳಿಗೆ ಸೇಫ್ ಗಾರ್ಡ್ ಆಗಲಿ, ಮದುವೆ ಆದಂತ ಹೆಣ್ಣು ಮಗಳಿಗೆ ಒಂದು ಸೇಫ್ ಗಾರ್ಡ್ ಆಗಲಿ ಅಂತ ಮಾಡಿದಂತ ಕಾಯ್ದೆ. ಆದ್ರೆ ಬರ್ತಾ ಬರ್ತಾ ಏನಾಯ್ತು, ಅದರ ದುರ್ಬಳಕೆನೇ ಜಾಸ್ತಿ ಆಯಿತು. ಇವತ್ತು ನೀವು ನೋಡಿ, ಫ್ಯಾಮಿಲಿ ಕೋರ್ಟ್ನಲ್ಲಿ ಹೈಯೆಸ್ಟ್ ಈ ಪ್ರಕರಣನೇ ಇದೆ. ಇದು ನಮ್ಮ ದೇಶದ ದುರಂತ. ಯಾಕಂತ ಹೇಳಿದ್ರೆ, ಯಾವತ್ತಿಗೂ ಕೂಡ ನಮ್ಮ ಕಾನೂನಿನ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ಕಾನೂನನ್ನ ತರಾತುರಿಯಲ್ಲಿ ಜಾರಿ ಮಾಡಿಬಿಡ್ತಾರೆ. ಪಬ್ಲಿಕ್ ಡಿಮ್ಯಾಂಡ್ ಮೇಲೆ, ಆಗ್ರಹದ ಮೇಲೆ ತರಾತುರಿಯಲ್ಲಿ ಜಾರಿ ಮಾಡಿಬಿಡ್ತಾರೆ. ಆದ್ರೆ ಅದು ಮಿಸ್ಯೂಸ್ ಆದಾಗ, ಅದನ್ನ ದುರ್ಬಳಕೆ ಆದಾಗ, ಯಾರು ದುರ್ಬಳಕೆ ಮಾಡ್ತಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುವುದಿಲ್ಲ. ಈ ದುರ್ಬಳಕೆ ಬಗ್ಗೆ ಈ ಹೊತ್ತಿನಲ್ಲಿ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಏನಪ್ಪ ಇದು girish mattannavar ಏನು ಯಡಿಯೂರಪ್ಪನವ್ರ ಪರವಾಗಿ ಮಾತಾಡ್ತಾ ಇದ್ದಾರಾ, ಏನು ಇಷ್ಟು ಬೇಗ ಅವ್ರಿಗೆ ಗೊತ್ತಾಗ್ಬಿಡ್ತಾ, ದುರ್ಬಳಕೆ ಆಗ್ಬಿಡ್ತಾ ಅಂತ ಹೇಳಿ. ಇದಕ್ಕೆ ಕಾರಣ ಇದೆ. ಏನು ಅಂತ ಹೇಳಿದ್ರೆ, ಯಡಿಯೂರಪ್ಪನವರು ರಾಜಕೀಯವಾಗಿ ದೊಡ್ಡ ವ್ಯಕ್ತಿಗಳು, ಹೀಗಾಗಿ ಅವ್ರ ಪರವಾಗಿ ಮಾತಾಡಬೇಕು ಅಂತಲ್ಲ. ನನ್ನ ಉದ್ದೇಶ ಇಷ್ಟೇ. ಯಾರು ಈ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅವರು ಇದಕ್ಕಿಂತ ಹಿಂದೆ 53 ಸಾರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. 53 ಟೈಮ್ಸ್ ಬೇರೆ ಬೇರೆ ವ್ಯಕ್ತಿಗಳ ಮೇಲೆ ಕೊಟ್ಟಿದ್ದಾರೆ. ಆನಂತರ ಅದನ್ನು ಫಾಲೋ ಅಪ್ ಮಾಡೋಕೆ ಹೋಗಿಲ್ಲ, ಮತ್ತೆ ಅದಕ್ಕೆ ಸ್ಟೇಟ್ಮೆಂಟ್ ಕೊಡಬೇಕಾಗತ್ತೆ, ಮಾಡೋಕ್ಕೆ ಹೋಗಿಲ್ಲ. ಹೀಗಾಗಿ ಒಂದು ಸಂಶಯ ಕಾಡೋದಕ್ಕೆ ಪ್ರಾರಂಭ ಆಯಿತು. ಆಕ್ಚುಲಿ ನಾನು ಇವತ್ತು ನಿಜವಾಗ್ಲೂ ಕೂಡ ಶ್ಲಾಘನೆ ಮಾಡಿ ಮತ್ತು ಯಾರು ತಪ್ಪಿತಸ್ಥರಿದ್ದಾರೆ, ಯಡಿಯೂರಪ್ಪನವರೇ ಇರಲಿ ಅಥವಾ ಯಾರಾದರೂ ಇರಲಿ, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡೋದಕ್ಕೆ ನಾನು ಇವತ್ತು ಪ್ರಯತ್ನ ಪಟ್ಟಿದ್ದೆ, ಇವತ್ತು ಮಾತಾಡಬೇಕು ನಾನು ಅಂತೇಳಿ. ಯಾಕಂದ್ರೆ ಅಷ್ಟು ದೊಡ್ಡ ವ್ಯಕ್ತಿಯ ಮೇಲೆ ಒಬ್ಬ ಸಾಮಾನ್ಯ ಮಹಿಳೆ ಕಂಪ್ಲೇಂಟ್ ಕೊಡ್ತಾಳೆ ಅಂತ ಹೇಳಿದ್ರೆ ನಾವು ಮೆಚ್ಚಲೇಬೇಕು ಅದನ್ನ. ಆದ್ರೆ ನಾನು ತಕ್ಷಣ ಬೆಳಿಗ್ಗೆಯಿಂದ ಸುಮಾರು ಜನ ನಮಗೆ ಪರಿಚಯ ಇರುವಂತಹ, ಬೆಂಗಳೂರಿನಲ್ಲಿ ಪರಿಚಯ ಇರುವಂತಹ ಅಧಿಕಾರಿಗಳ ಜೊತೆಗೆ, ಪೊಲೀಸ್ ಅಧಿಕಾರಿಗಳ ಜೊತೆಗೂ ಕೂಡ ನಾನು ಮಾತಾಡಿದೆ. ವಾಸ್ತವ ಏನಿರ್ಬೋದು, ಪ್ರೈಮಾ ಫೇಸಿ ಏನಿದೆ ಅಂತೇಳಿ. ಆದರೆ ವಾಸ್ತವವನ್ನು ನೋಡಿದಾಗ ಆ ಮಹಿಳೆ ಮಗಳನ್ನ ಕರ್ಕೊಂಡು ನಿರಂತರವಾಗಿ 53 ಜನರ ಮೇಲೆ ಅವಳು ಪ್ರಕರಣ ದಾಖಲು ಮಾಡಿದಾಳೆ. ಇದಕ್ಕೆ ಹ್ಯಾಬಿಚುವಲ್ ಪೆಟಿಷನರ್ಸ್ ಅಂತಾರೆ ಇವರಿಗೆ. ಪೊಲೀಸ್ ಠಾಣೆಯಲ್ಲಿ ಒಂದು, ಅಂದ್ರೆ ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಹ್ಯಾಬಿಚುವಲ್ ಪೆಟಿಷನರ್ಸ್ ರಿಜಿಸ್ಟ್ರೇ ಇರ್ತದೆ. ಇವರು ಈ ಮಹಿಳೆ ಇವ್ರ ಬಗ್ಗೆ ಅವರು ಓಪನ್ ಮಾಡಿದಾರೋ ಏನು ಗೊತ್ತಿಲ್ಲ, ಅವ್ರು ಮಾಡಿರ್ಲಿಕ್ಕಿಲ್ಲ, ಅದ್ರ ಸಲುವಾಗಿ ಈ ತರ ಇದನ್ನ ಆಗ್ತಾ ಇದೆ. ಒಂದು ವೇಳೆ ಯಡಿಯೂರಪ್ಪನವ್ರ ಮೇಲೆ ಏನಾದರೂ ನಿಜವಾಗ್ಲೂ ಬಂತಂದ್ರೆ ಖಂಡಿತ ಕ್ರಮ ಕೈಗೊಳ್ಳಿ. ಅವರೆಷ್ಟೇ ದೊಡ್ಡವರಿದ್ರು ಕೂಡ ಕ್ರಮ ಕೈಗೊಳ್ಳಲೇಬೇಕು. ಆದ್ರೆ ಈ ದುರ್ಬಳಕೆ ಮಾಡೋದ್ರಿಂದ ಏನಾಗ್ತಾ ಇದೆ, ನಾನು ಇವತ್ತು ಮಾತಾಡ್ತಾ ಇರೋ ಉದ್ದೇಶ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ದುರುಪಯೋಗ ಮಾಡೋದ್ರಿಂದ ಒಂದು ದೊಡ್ಡ ಅನಾಹುತ ಏನಂತ ಹೇಳಿದ್ರೆ, ಯಾರು ನಿಜವಾದ ಈ ನೈಜ ಘಟನೆಗಳು ನಡೆದಾಗ ನೈಜ ಪೀಡಿತರು ಯಾರಿರ್ತಾರೆ ಅವರಿಗೆ ನ್ಯಾಯ ಸಿಗೋದಿಲ್ಲ, ನ್ಯಾಯ ಅವರಿಗೆ ಮರೀಚಿಕೆ ಆಗುತ್ತೆ. ಎರಡನೇದಾಗಿ, ನೈಜ ಆರೋಪಿಗಳು ನೈಜ ಘಟನೆಯಲ್ಲಿ ಇರ್ತಾರಲ್ಲ, ಅವರಿಗೆ ಕಾನೂನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇದು ಬಹಳ ಸುಲಭ ಆಗುತ್ತೆ. ಸೈಟೇಷನ್ಸ್, ಪ್ರತಿಯೊಂದು ಪ್ರಕರಣನೂ ಕೂಡ ಕೋರ್ಟ್ನಲ್ಲಿ ಏನು ಖುಲಾಸೆ ಆಗ್ತಾರಲ್ಲ, it becomes a citations. ಮುಂದೆ ಆಗುವಂತ ಪ್ರಕರಣಗಳಿಗೆ ಇದೊಂದು ರೆಫರೆನ್ಸ್ ಆಗುತ್ತೆ. ಹೀಗಾಗಿ ನೋಡಿ, ಪ್ರಾರಂಭದಲ್ಲಿ ಏನೋ ಕನ್ವಿಕ್ಷನ್ ರೇಟ್ ತುಂಬಾ ಚೆನ್ನಾಗಿ ಬಂತು ಈ ಪ್ರಕರಣ ಪೋಕ್ಸೋದು. ಬರ್ತಾ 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 ಕನ್ವಿಕ್ಷನ್ ರೇಟ್ ತುಂಬಾ ಕಡಿಮೆ ಆಗಿದೆ. ಆಮೇಲೆ ಬಹಳ ಬೇಗ ಬೇಲ್ ಸಿಗ್ತಾ ಇದೆ. ಮುಂಚೆ ಆದ್ರೆ 6 ತಿಂಗಳ 1 ವರ್ಷದವರೆಗೆ ಬೇಲೆ ಸಿಗ್ತಾ ಇರಲಿಲ್ಲ. ಆದ್ರೆ ಯಾವಾಗ ಇದು ದುರ್ಬಳಕೆ ಸ್ಟಾರ್ಟ್ ಆಯ್ತು, ತಕ್ಷಣನೇ ಬೇಲ್ ಸಿಗ್ತಾ ಇದೆ, ನೈಜ ಅಪರಾಧಿಗಳಿಗೆ ಬೇಲ್ ಸಿಗ್ತಾ ಇದೆ. ನಾನು ಇದನ್ನ SDM ಒಂದು ಕೋಟ್ ಮಾಡ್ತಾ ಇದ್ದೀನಿ. ಕಳೆದ ಒಂದು 15 ದಿನದ ಹಿಂದೆ SDM ಮಂಗಳೂರಿನ ಅಲ್ಲಿಯ ಏನೋ ಟೀಚರ್ ಮೇಲೆ ಪ್ರಕರಣ ದಾಖಲಾಗುತ್ತೆ. ರಾತ್ರೋರಾತ್ರಿ ಕೇಸ್ ಅವನಿಗೆ ಏನೋ ಬೇಲ್ ಕೊಡ್ತಾರೆ ರಾತ್ರೋರಾತ್ರಿ. ಅದಕ್ಕಿಂತ ಮುಂಚೆ 1.5 ತಿಂಗಳ ಹಿಂದೆ ಒಬ್ಬ ಮಾಸ್ಟರ್ ಮೇಲೆ, PT master ಮೇಲೆ ಆರೋಪ ಆಗಿರುತ್ತೆ. ಮತ್ತು ಆ ಬಾಲಕಿ, ಆ ಶಾಲಾ ಬಾಲಕಿ ಕಂಪ್ಲೇಂಟ್ ಕೊಡ್ತಾಳೆ. ಆ ವ್ಯಕ್ತಿ ಮೇಲೆ, ಆ ಮಾಸ್ಟರ್ ಮೇಲೆ ಕೇಸ ರಿಜಿಸ್ಟರ್ ಮಾಡಲ್ಲ. ನಾವು ಸಾರ್ವಜನಿಕವಾಗಿ ದಾಖಲೆಗಳನ್ನ ತೋರಿಸಿದ ಮೇಲೆ ಕೇಸ್ ದಾಖಲೆ ಮಾಡ್ತಾರೆ. ನಾನೇನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಇಲ್ಲಿ ಅಂತ ಹೇಳಿದ್ರೆ, ಯಡಿಯೂರಪ್ಪನವ್ರ ಮೇಲೆ ರಾಜಕೀಯ ದ್ವೇಷ ಇತ್ತಂತ ಹೇಳಿದ್ರೆ ಅದನ್ನ ರಾಜಕೀಯವಾಗಿ ತೀರಿಸ್ಕೊಳ್ಳಿ. ಆದ್ರೆ ಇಂಥ ಒಂದು ಬಲಿಷ್ಠ ಕಾಯ್ದೆಯನ್ನ ಮತ್ತು ಮಕ್ಕಳಿಗೋಸ್ಕರವೇ ಇರುವಂತಹ ಈ ದೇಶದ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಇರುವಂತಹ ಕಾಯ್ದೆಯನ್ನ ಈ ರೀತಿಯಾಗಿ ದುರ್ಬಳಕೆ ಮಾಡೋದು ಸರಿಯಲ್ಲ. ನೀವು ಕೇಳ್ತೀವಿ. ಆಮೇಲೆ ನಮ್ಮ ಸಾಕಷ್ಟು ಜನ ನಮ್ಮ ಸೌಜನ್ಯ ಹೋರಾಟದಲ್ಲಿನೂ ಕೂಡ ನಮಗೆ ಯಡಿಯೂರಪ್ಪನವ್ರ ಬಗ್ಗೆ ಆಗಿರ್ಬೋದು ಮತ್ತು ವಿಶೇಷವಾಗಿ ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಸಾಕಷ್ಟು ಬೇಸರ ಇದೆ. ಯಾಕಂತ ಹೇಳಿದ್ರೆ ಅವರು ಸೌಜನ್ಯಳ ತಾಯಿಯ ಧ್ವನಿಗೆ ಸ್ಪಂದಿಸ್ತಾ ಇಲ್ಲ ಶೋಭಾ ಕರಂದ್ಲಾಜೆ ಅವರು. ಪಕ್ಷ ಯಾವುದೇ ರೀತಿಯಾಗಿ ಸರಿಯಾಗಿ ಆ ಸಮಯದಲ್ಲಿ ಭಾರತೀಯ ಜನತಾ ಪಕ್ಷನೇ ಇತ್ತು ಮತ್ತು ನಾನು ಕೂಡ ಆ ಸಮಯದಲ್ಲಿ ಆ ಸಂದರ್ಭದಲ್ಲಿ ಪಕ್ಷದಲ್ಲಿನೇ ಇದ್ದಂಥವನು. ಆದ್ರೆ ಬರುವಂತ ಈ ದಿನಗಳು ಏನಿದೆ, ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರ ಇದ್ರೂ ಕೂಡ ಅಲ್ಲಿರುವಂತಹ ನಾಯಕರು, ಕರಾವಳಿ ಭಾಗದ ನಾಯಕರು ಸ್ಪಂದಿಸಲಿಲ್ಲ ಅಂತ ಬೇಸರ ಬಹಳಷ್ಟು ಇದೆ ನಮಗೆ. ಈ ದಿನಕ್ಕೂ ಕೂಡ ಇದೆ. ಇದರ ಅರ್ಥ ನಾನು ಹಿಂಗ್ ಮಾತಾಡ್ತಿದ್ದೀನಿ ಅಂತ ಹೇಳಿದ ತಕ್ಷಣ ಏನಪ್ಪ ಇಲೆಕ್ಷನ್ ಬಂತು, ಗಿರೀಶ್ ಮಟ್ಟಣ್ಣವ್ರೇನು ಬಿಜೆಪಿ ಪರವಾಗಿದ್ದಾರ? ಖಂಡಿತ ಇಲ್ಲ.
ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ನಾವು ಯಾರು ಸೌಜನ್ಯ ಹೋರಾಟದ ವಿರುದ್ಧವಾಗಿ ಇದ್ದಾರೆ ಅವರಿಗೆ ಬೆಂಬಲ ಕೊಡುವ ಪ್ರಶ್ನೆನೇ ಇಲ್ಲ. ಮಹೇಶ್ ಶೆಟ್ಟರ್ ತೀರ್ಮಾನ ಏನಿದೆ ಅದೇ ಅಂತಿಮ. ಇವತ್ತು ಬೆಳಿಗ್ಗೆನೂ ಕೂಡ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರು ಸೌಜನ್ಯ ಪರವಾಗಿರ್ತಾರೆ ಅವ್ರ ಪರವಾಗಿ ನಾವಿರ್ತೀವಿ, ಯಾವುದೇ ರಾಜಕೀಯ ಪಕ್ಷ ಇರ್ಬೋದು. ಯಾರು ಸೌಜನ್ಯಗಳ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಖಂಡಿತ ಅವರ ವಿರುದ್ಧವಾಗಿಯೇ ಮತ ಚಲಾಯಿಸುವುದು. ಅಥವಾ ಮಹೇಶ್ ಶೆಟ್ಟರೆ ಸ್ವತಃ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಬಹುದು, ಇನ್ನೂ ನಿರ್ಧಾರ ಆಗಿಲ್ಲ, ನಮ್ಮೆಲ್ಲರ ಇಚ್ಛೆ ಅವ್ರು ನಿಂತ್ಕೋಬೇಕಂತಿದೆ. ಅಂದ್ರೆ ಇದು ರಾಜಕೀಯವಾಗಿ ಯಾರು ಕೂಡ ಇದನ್ನ ವಿಶ್ಲೇಷಣೆ ಮಾಡೋದು ಬೇಡ. ನಂದು ಉದ್ದೇಶ ಇಷ್ಟೇ, ಈ ಕಾನೂನಿನ ದುರ್ಬಳಕೆಗೋಸ್ಕರ ಯಡಿಯೂರಪ್ಪನವ್ರ ಮೇಲೆ ಅಸಮಾಧಾನ ಇದ್ರೆ ಅದನ್ನ ರಾಜಕೀಯವಾಗಿ ತೀರಿಸ್ಕೊಳ್ಳಿ. ನನಗೂ ಕೂಡ ಅವ್ರ ಬಗ್ಗೆ ಬಹಳ ಅಸಮಾಧಾನ ಇದೆ. ಆನಂತರ ಯಡಿಯೂರಪ್ಪನವ್ರನ್ನ ಬಹಳ ಅತ್ಯಂತ ಹತ್ತಿರವಾಗಿ ನೋಡಿದಂತ ವ್ಯಕ್ತಿ ನಾನು. ಅವ್ರ ಮನೆಗೆ ಸಾಕಷ್ಟು ಸಾರಿ ಹೋಗಿದ್ದೀನಿ, ಒಂಟಿಯಾಗಿ ಸಾಕಷ್ಟು ಸಾರಿ ನಾನು ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೀನಿ. ಅವ್ರ ಮನೆಯಲ್ಲಿ, ಶಿಕಾರಿಪುರ ಮನೆಯಲ್ಲಿ ನಾನು ಉಳ್ಕೊಂಡಿದ್ದೀನಿ. ಆದ್ರೆ ಆ ಹೆಣ್ಮಕ್ಳನ್ನ ಮನೆಗೆ ಕರೆಸಿ ದೌರ್ಜನ್ಯ ಮಾಡುವಂತ ಕೀಳುಮಟ್ಟದ ವ್ಯಕ್ತಿ ಅಂತೂ ಯಡಿಯೂರಪ್ಪನವ್ರು ಖಂಡಿತ ಅಲ್ಲ. ಅವ್ರ ಬಗ್ಗೆ ನನಗೆ ಬಹಳಷ್ಟು ಅಸಮಾಧಾನ ಇದೆ. ರಾಜಕೀಯವಾಗಿ ನನಗೆ ಮಾನ್ಯ ಯಡಿಯೂರಪ್ಪನವ್ರ ಬಗ್ಗೆ ಬಹಳಷ್ಟು ಸಾಕಷ್ಟು ಅಸಮಾಧಾನ ಇದೆ. ಸೌಜನ್ಯ ಹೋರಾಟಕ್ಕೆ ಬಂದ ಮೇಲೆ ಶೋಭಾ ಕರಂದ್ಲಾಜೆ ಅವರ ಮೇಲೆ ಕೂಡ ಬಹಳಷ್ಟು ನನಗೆ ಅಸಮಾಧಾನ ಇದೆ. ಅದನ್ನು ಈಗಲೂ ಕೂಡ ವ್ಯಕ್ತಪಡಿಸ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಕೂಡ ನಾವು ವ್ಯಕ್ತಪಡಿಸ್ತೀವಿ. ಆದರೆ ಈ ರೀತಿ ಪ್ರಕರಣಗಳನ್ನ, ಮಕ್ಕಳ ರಕ್ಷಣೆಗೋಸ್ಕರ ಇದ್ದಂತಹ ಪ್ರಕರಣಗಳನ್ನ ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೊಳ್ಳೋದು, ಅದರಿಂದ ಏನೋ ಒಂದು ದೊಡ್ಡ ಡೇಂಜರ್ ಅಂತ ಹೇಳಿದ್ರೆ, ಈಗ ನಾವು ಸಾಮಾಜಿಕ ಕಾರ್ಯಕರ್ತರು, ಸಾಮಾಜಿಕ ಕ್ಷೇತ್ರದಲ್ಲಿ ದುಡಿತಾ ಇರ್ತೀವಿ. ಸಾಕಷ್ಟು ಜನ ಹೆಣ್ಮಕ್ಳು ಬಂದು ನಿಜವಾಗ್ಲೂ ಅವ್ರಿಗೇನೋ ಸಮಸ್ಯೆ ಆಗಿರ್ತದೆ ಅಂತ ತಿಳ್ಕೊಳ್ಳೋಣ, ಅವ್ರು ನಮ್ಮನ್ನ ಅಪ್ರೋಚ್ ಮಾಡಕ್ ನೋಡ್ತಿರ್ತಾರೆ. ಅವಾಗ ಭಯ ಆಗ್ತದೆ, ಯಾರಿಗೂ ಕೂಡ, ಯಾರು ಕೂಡ ಹಚ್ಕೊಳ್ಳೋಕೆ ಹೋಗೋದಿಲ್ಲ. ಬಿಡಪ್ಪ, ಎಲ್ಲಿ ನಮ್ಮ ಜೊತೆಗೆ ಬಂದು ಕುತ್ಕೊಂಡು ನಮ್ಮ ಮೇಲೆ ನಾಳೆ ಲೈಂಗಿಕ ದೌರ್ಜನ್ಯ ಕೇಸ್ ಹಾಕ್ಬಿಟ್ರೆ ಏನು ಅಂತ ಹೇಳಿ ನಾಳೆ ಯಾರು ಕೂಡ ಅದೇ ರೀತಿ ಈ ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ನಾನು ಕೇಳ್ಕೊಳ್ಳೋದು ಒಂದೇ, ಅವರು ಏನಾದ್ರೂ ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗ್ಲಿ. ನಾನು ಎರಡನ್ನೂ ಆಗ್ರಹ ಮಾಡ್ತಾ ಇದ್ದೀನಿ, ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗ್ಲಿ. ಒಂದ್ ವೇಳೆ ಇಲ್ಲ, ಇದು ಹುಸಿ ಆರೋಪ ಅಂತ ಹೇಳಿದ್ರೆ ಅದರ ಸಂಪೂರ್ಣ ಜಾಲವನ್ನ ತಿಳ್ಕೋಬೇಕಾಗತ್ತೆ ಪೊಲೀಸರು. ತಿಳ್ಕೊಂಡು ಅವ್ರ ಮೇಲೆ ಮಿಸ್ಯೂಸ್ ಆಫ್ ಆಕ್ಟ್ ಏನಿದೆ ಅದನ್ನು ಕೂಡ ಅವ್ರು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಎರಡರಲ್ಲಿ ಒಂದು ಆಗ್ಲೇಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಇದ್ರ ನೋಡಿ ಟಿವಿಯಲ್ಲಿ ನೋಡ್ತಾ ಇದ್ದೆ, ಆ ಮಹಿಳೆ ಯಡಿಯೂರಪ್ಪನವ್ರ ಮನೆಗೆ ಹೋಗ್ಬೇಕಾದ್ರೆ ಫೋಟೋ ಒಂದು ವಿಡಿಯೋ ಮಾಡ್ಕೋತಾರೆ, ವಿಡಿಯೋ ಮಾಡ್ಕೊಂಡು ಅದನ್ನ ಈಗ ರಿಲೀಸ್ ಮಾಡ್ತಾರೆ. ಅಂದ್ರೆ ಏನ್ ಇದ್ರದ್ದು ಉದ್ದೇಶ ಏನು? ಯಡಿಯೂರಪ್ಪನವ್ರು ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗಲಿ, ನಾನು ಅದನ್ನು ಹೇಳ್ತಾ ಇದ್ದೀನಿ. ನಮಗೆ ಯಾರ ಬಗ್ಗೆನೂ ಕೂಡ ಏನೂ ಮುಲಾಜಿಲ್ಲ, ಯಾರ ಬಗ್ಗೆನೂ ಕೂಡ ನಮ್ಗೇನು ಕನ್ಸಿಡರೇಷನ್ ಇಲ್ಲ. ಆದ್ರೆ ವಿನಾಕಾರಣ ಇವ್ರ ಮೇಲೆ, ಅವ್ರ ರಾಜಕಾರಣಿಯರಲ್ಲಿ ಯಾವುದೇ ವ್ಯಕ್ತಿ ಇರಲಿ, ನಾಳೆ ಈಗ ಹೋರಾಟದಲ್ಲಿ ಇರೋರ್ಗೆ ಏನೋ ಆಯ್ತು ಸರ್ ಭೇಟಿ ಆಗ್ತೀನಿ, ನಾವು ಹೆಣ್ಮಗಳು ತೊಂದರೆ ಆಗಿದೆ ಅಂತ ಹೇಳಿ ನಾಳೆ ಅವ್ರ ಮೇಲೇನೆ ಇನ್ನೇನಾದ್ರು ಕಂಪ್ಲೇಂಟ್, ಯಾಕಂದ್ರೆ ವಿರೋಧಿಗಳಿಗೆ ಇದು ತುಂಬಾ ಈಸಿ ಆದಂತಹ ಒಂದು ಅಸ್ತ್ರ. ಅದು ಹೋಗೋದು, ಅವ್ರು ಭೇಟಿಯಾಗೋದು, ನಮ್ಗೇನೋ ಇದು ಮಾಡಕ್ಕೆ ಏನೋ ನಮ್ಮ ಮೇಲೆ ಅತ್ಯಾಚಾರ ಮಾಡಕ್ ಪ್ರಯತ್ನ ಪಟ್ಟರು, ಅದನ್ನು ಮಾಡಿದ್ರು. ಹಂಗಂದ್ರೆ ಹುಸಿ ಆರೋಪಗಳಿಗೆ ಇದು ಅವಕಾಶ ಕೊಡ್ತದೆ. ಹಿಂಗಾಗಿ ಇದು ನನ್ನ ಸ್ಪಷ್ಟ ಅಭಿಪ್ರಾಯ. ಒಂದು, ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲಿ, ಆದ್ರೆ ಅವಸರ ಅವಸರವಾಗಿ ಏನೋ ಕನ್ಕ್ಲೂಷನ್ ಮಾಡಿಕೊಂಡು ಅವಸರ ಅವಸರವಾಗಿ ಇನ್ನೇನೇನೋ ನಾವು ಅದನ್ನ ತಿಳ್ಕೊಂಡು ಈಗ CID ಕೊಟ್ಟಿದ್ರಂತೆ. ಅಲ್ಲ, ಮಾವುತನ ಪ್ರಕರಣ ಏನಿದೆ 12 ವರ್ಷ ಆಯ್ತು, ಇದುವರೆಗೂ ಕೂಡ CID ಕೊಟ್ಟಿಲ್ಲ ಯಾರು. ಡಬಲ್ ಮರ್ಡರ್ ಕೇಸ್. ಈಗ ಅದ್ರ ಬಗ್ಗೆ ನಾವು ಸ್ಟಡಿ ಮತ್ತೆ ಇನ್ನೂ ಬೇರೆ ಬೇರೆ ದಾಖಲೆಗಳನ್ನು ತೆಗಿತಾ ಇದೀವಿ. 12 ವರ್ಷ ಆಯ್ತು, ಇದುವರೆಗೂ ಕೂಡ CID ಅಲ್ಲ, ಅಲ್ಲಿ ಠಾಣೆಯಲ್ಲೇ ತನಿಖೆ ಆಗಲಿಲ್ಲ. ಈಗ ಅವಸರ ಅವಸರವಾಗಿ CID ಕೊಟ್ಟು, ಇದು ನೋಡಿ, ನಂದು ಒಂದೇ ಒಂದು ಉದ್ದೇಶ, ದಯವಿಟ್ಟು ಮಕ್ಕಳ ರಕ್ಷಣೆಗೋಸ್ಕರ ಇರುವಂತಹ ಕಾನೂನುಗಳನ್ನ ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ಬೇಡಿ. ಇದರಿಂದ ಮತ್ತೊಮ್ಮೆ ನಾನು ರಿಪೀಟೆಡ್ ಆಗಿ ಹೇಳ್ತಾ ಇದ್ದೀನಿ, ನೈಜ ಆರೋಪಿಗಳ ಇದರಿಂದ ತಪ್ಪಿಸ್ಕೊಂಡು ಹೋಗುವಂತಹ ಸಾಧ್ಯತೆಗಳಿದೆ. ನಿಜವಾದ ವಿಕ್ಟಿಮ್ ಏನಿದ್ದಾರೆ ಅವ್ರಿಗೆ ತೊಂದರೆ ಆಗುತ್ತೆ ನಾಳೆ. ನಾಳೆ ಇನ್ನು ಬೇರೆ ಹೆಣ್ಮಕ್ಳು ಬರ್ತಾರೆ, ನಿಜವಾಗ್ಲೂ ಅವ್ರಿಗೆ ತೊಂದರೆ ಆಗಿರ್ತದೆ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ, ಅವಾಗ ಯಾರು ಹಚ್ಕೊಳ್ಳೋದಿಲ್ಲ. ಈ ಪ್ರಕರಣದಲ್ಲಿ ನಾನು ನೋಡಿದ್ದೀನಿ 53 ಜನರಲ್ಲಿ ಅನೇಕ ಬರೀ ರಾಜಕಾರಣಿ ಇಷ್ಟೇ ಅಲ್ಲ, ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಅಧಿಕಾರಿಗಳ ಮೇಲ್ಗಳು ಕೂಡ, ನಿಷ್ಠಾವಂತ ಅಧಿಕಾರಿಗಳ ಮೇಲೇನೂ ಕೂಡ ಆ ಮಹಿಳೆ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ನಿಷ್ಠಾವಂತ ಅಧಿಕಾರಿಗಳ ಮೇಲೆ ಪ್ರಕರಣಗಳನ್ನು ದಾಖಲು ಮಾಡಿದ್ದಾರೆ. ಇದರ ಹಿಂದೆ ನನಗನ್ಸಿದೆ ಒಂದು ದೊಡ್ಡ ಈ ಬ್ಲ್ಯಾಕ್ ಮೇಲ್ ಮಾಡುವಂತಹ ಒಂದು ಟೀಮ್ ಏನಿದೆಯಲ್ಲ ಅದು ವರ್ಕ್ ಮಾಡ್ತಾ ಇದೆ. ಈ ಹಿಂದೆನೂ ಕೂಡ ಬಹುಶಃ ತಮಗೆ ಗೊತ್ತಿರಬಹುದು, ಎಲ್ಲಾರ ಮನೆಗೂ ಒಂದು CC camera ತಗೊಂಡು ಹೋಗೋದು, ಹಿಡನ್ ಕ್ಯಾಮ್ರಾ ತಗೊಂಡು ಹೋಗೋದು, ಅದನ್ನ ರೆಕಾರ್ಡಿಂಗ್ ಮಾಡ್ಕೊಳ್ಳೋದು, ಆನಂತರ ಅದನ್ನ ಟಿವಿಯಲ್ಲಿ ಬಿಟ್ಟು ಅದನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹ ತಂತ್ರ. ಇದ್ರ ಹಿಂದೆ ಯಾವ ನೆಟ್ವರ್ಕ್ ಇದೆ ದಯವಿಟ್ಟು ಅದನ್ನ ಪೊಲೀಸರು, ಇದೊಂದು ಒಳ್ಳೆಯ ಅವಕಾಶ ಇದು ನಮ್ಮ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ಗೂ ಕೂಡ ಈ ಪ್ರಕರಣ ಒಂದು ಒಳ್ಳೆಯ ಅವಕಾಶ. ಯಾರು ತಪ್ಪು ಮಾಡಿದರೆ ಖಂಡಿತ ಅವ್ರನ್ನ ನೀವು ಈ ಒಂದ್ ವೇಳೆ ಇದರಲ್ಲಿ ಏನಾದರೂ ಷಡ್ಯಂತ್ರ ಇದ್ರೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಾ, ಅವ್ರನ್ನ ದಯವಿಟ್ಟು ಜನರ ಮುಂದೆ ತಂದು ಶಿಕ್ಷೆ ಕೊಡುವಂತ ಪ್ರಯತ್ನ ಆಗಬೇಕು. ಯಾಕಂತ ಹೇಳಿದ್ರೆ ಇವರು 53 ಸಾರಿ ಕಂಪ್ಲೇಂಟ್ ಕೊಟ್ರೆ ಮತ್ತೆ ರೀಸ್ಟೇಟ್ಮೆಂಟ್ಗೆ ಹೋಗಿಲ್ಲ ಅವರು. ಸುಮ್ಮನೆ ಅಂದ್ರೆ ಇದಕ್ಕೆ ಏನಂತಾರೆ, ಸ್ಪಿಟ್ ಅಂಡ್ ರನ್ ಅಂತಾರೆ, ಉಗಿದು ಹೋಗ್ಬಿಡೋದು, ಉಗುಳಿ ಹೋಗಿ ಓಡಿ ಹೋಗ್ಬಿಡೋದು, ಸುಮ್ಮನೆ ಇದ್ದವ್ರಂತವ್ರ ಮೇಲೆ ಉಗುಳಿ ಹೋಗ್ಬಿಡೋದು, ಸ್ಪಿಟ್ ಅಂಡ್ ರನ್ ಅಂತಾರೆ. ಆ ರೀತಿ ಆಗೋದಕ್ಕೆ ಅವಕಾಶ ಇದರಲ್ಲಿ ಕೊಡಬಾರ್ದು. ಒಂದು ವೇಳೆ ಅವ್ರು ಏನು ಈಗ ಆರೋಪ ಮಾಡಿದ್ದಾರೆ, ಪ್ರೈಮಾ ಫೇಸಿ ಮೊದಲು ಚೆಕ್ ಮಾಡಬೇಕಾಗತ್ತೆ, ಹೌದಾ, ಯಾವ ಉದ್ದೇಶ ಇಟ್ಕೊಂಡು. ಯಡಿಯೂರಪ್ಪನವ್ರು ಹೇಳ್ತಾ ಇದ್ದಾರೆ, ನಾನು ಅವ್ರಿಗೆ ಸಹಾಯ ಮಾಡಕ್ಕಂತ ನಾನು ಒಳಗಡೆ ಕರೆದೆ, ಆನಂತರ ತಕ್ಷಣನೇ ದಯಾನಂದ ಅವ್ರಿಗೆ, ಕಮಿಷನರ್ ಅವ್ರಿಗೆ ನಾನು ಫೋನ್ ಮಾಡಿದೆ, ಫೋನ್ ಮಾಡಿ ಅವ್ರಿಗೆ ಕಳಿಸ್ಕೊಟ್ಟೆ.
ಇಷ್ಟೆಲ್ಲ ಹೇಳ್ತಾರೆ. ನಂದು ಕನ್ಸರ್ನ್ ಒಂದೇ, ವಿಶೇಷವಾಗಿ ಈ ತರ ಪ್ರಕರಣದಲ್ಲಿ ನಾವು ಮಾತಾಡಬಾರ್ದು. ಮಾತಾಡಿದ್ರೆ ನಮಗೆ ಟೀಕೆನೇ ಜಾಸ್ತಿ ಆಗ್ತದೆ, ನಮ್ಮ ಮೇಲೆ ಸಂಶಯಗಳು ಜಾಸ್ತಿ ಆಗ್ತದೆ. ಏನಪ್ಪ ಇವರು ರಾಜಕೀಯವಾಗಿ ಮಾತಾಡ್ತಾ ಇದಾರೋ, ಯಾರನ್ನೋ ಒಬ್ಬರನ್ನ ಬಲಾಢ್ಯರನ್ನ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ. ಖಂಡಿತ ಅಲ್ಲ. ಅವ್ರು ತಪ್ಪಾಗಿದ್ರೆ ಖಂಡಿತ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತಾನೆ ಹೇಳ್ತಾ ಇದ್ದೀನಿ. ನನ್ನ ಮೊದಲೇ ಮಾತು ಅದೇ. ಆದ್ರೆ ಈ ದುರ್ಬಳಕೆ ಮಾಡೋದ್ರಿಂದ ಏನಾಗುತ್ತೆ, ಇತ್ತೀಚಿನ ದಿನಗಳಲ್ಲಿ ನಾ ಪೋಕ್ಸೋ ಕಾಯ್ದೆ ಬಗ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಪುಸ್ತಕಗಳನ್ನ ಒಂದ್ಸರಿ ಓದಿ ನೀವು. ವರ್ಮಾ ಕಮಿಟಿ ಆದ ನಂತರನೂ ಕೂಡ ಈ ಪೋಕ್ಸೋ ಕಾಯ್ದೆ ಬಗ್ಗೆ ಬಹಳಷ್ಟು ವಿವರವಾಗಿ ಬರೆದಿದ್ದಾರೆ. ಸಾಕಷ್ಟು ಇದರ ಬಗ್ಗೆ ಏನೋ ರಿವ್ಯೂ ಬಂದಿದೆ ಪೋಕ್ಸೋ ಕಾಯ್ದೆ ಬಗ್ಗೆ. ಈ ತರ ಮಿಸ್ಯೂಸ್ ಮಾಡೋದ್ರಿಂದನೇ ನಿಜವಾದ ಅಪರಾಧಿಗಳು ಕಾನೂನಿನಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಆಗಬಾರ್ದು. ಈ ತರ ಈ ಮಿಸ್ಯೂಸ್ ಮಾಡೋದ್ರಿಂದನೇ ಇವತ್ತು ಸೌಜನ್ಯ ಪ್ರಕರಣಕ್ಕೆ ಇಷ್ಟೊಂದು ದಿನ ಹಿಡಿತು. ಈ ತರ ಮಿಸ್ಯೂಸ್ ಮಾಡೋದ್ರಿಂದನೇ ನೈಜ ಅಪರಾಧಿಗಳು ಕಾನೂನಿನ ಈ ಯಾರು ಕೂಡ ಜೈಲಿನಲ್ಲಿ ಜಾಸ್ತಿ ದಿನ ಇರ್ತಾ ಇಲ್ಲ. ಹೀಗಾಗಿ ಸ್ನೇಹಿತರೆ, ಇದೊಂದು ನನ್ನ ಸ್ಪಷ್ಟ ಅಭಿಪ್ರಾಯ. ಅವ್ರು ತಪ್ಪು ಮಾಡಿದ್ರೆ ಖಂಡಿತ ಅವರಿಗೆ ಶಿಕ್ಷೆ ಆಗಲಿ. ಆದ್ರೆ ಒಂದು ವೇಳೆ ಇದು ಸುಳ್ಳಾಗಿದ್ರೆ, ಸುಳ್ಳು ಆರೋಪ ಆಗಿದ್ರೆ ಆ ಆರೋಪ ಮಾಡಿದವ್ರ ಮೇಲೇನೂ ಕೂಡ ಕ್ರಮ ಕೈಗೊಳ್ಳಬೇಕಾಗತ್ತೆ. ಹೀಗಾಗಿ ವಿನಾಕಾರಣ ಅವ್ರ ಮೇಲೆ ಏನೋ ಆರೋಪ ಹೊರಿಸಿ ಏನೋ ಆಗ್ಬಿಡ್ತು, ಸರ್ಕಾರನೂ ಕೂಡ ತಕ್ಷಣಕ್ಕೇನೆ CIDಗೆ ವಹಿಸಿದ್ದಾರೆ. ಅದು ಅವಸರದ ನಿರ್ಣಯ ಅಂತ ನಾನು ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ. ಅಷ್ಟೊಂದು ಅವಸರವಾಗಿ ಇನ್ನೂ 24 ಗಂಟೆ ಆಗಿಲ್ಲ, ತಕ್ಷಣಕ್ಕೇ CID ವಹಿಸ್ತಾರೆ. ಆದರೆ ದೊಡ್ಡ ದೊಡ್ಡ ಕೆಲವೊಂದು ಪ್ರಕರಣದಲ್ಲಿ, ಗಂಭೀರ ನೈಜತೆ ಇರುವಂತಹ ಪ್ರಕರಣದಲ್ಲಿ CIDಗೆ ವಹಿಸೋದೇ ಇಲ್ಲ. ಹಿಂಗಾಗಿ ಇದನ್ನ ಯಾರು ಕೂಡ ರಾಜಕೀಯ ದೃಷ್ಟಿಯಿಂದ ನೋಡೋದು ಬೇಡ. ನನಗೆ ವೈಯಕ್ತಿಕವಾಗಿ ಗಿರೀಶ್ ಮಟ್ಟಣ್ಣವ್ರಿಗೆ ಯಾವುದೇ ರೀತಿಯಾದಂಥ ಮುಲಾಜು ಕೂಡ ಇಲ್ಲ. ಅವ್ರ ಬಗ್ಗೆ ಅಸಮಾಧಾನನೇ ಇದೆ ಹೊರತು ಏನು ಖುಷಿ ಅಂತೂ ಇಲ್ಲ. ಆದ್ರೆ 80 ವಯಸ್ಸಾದಂಥ ವ್ಯಕ್ತಿಗೆ ನೀವು ಈ ತರ ಸುಳ್ಳು ಕೇಸ್ಗಳನ್ನ ಮಾಡಿ ಏನೋ ಒಂದು ಮಾಡ್ತೀರಿ ಅನ್ನೋ ಒಂದು ಭಾವನೆ ಜನರಲ್ಲಿ ಬರಬಾರ್ದು. ಇದರಿಂದ ಅನಾಹುತಗಳೇ ಜಾಸ್ತಿ ಆಗುತ್ತೆ, ವೈಷಮ್ಯಗಳು ಬೆಳೀತಾ ಹೋಗುತ್ತೆ. ಆ ಒಂದು ಆಗಬಾರ್ದು. ಮತ್ತು ಮುಂದೆ ಬರುವಂತ ದಿನಗಳಲ್ಲಿ ನನ್ನ ಪೂರ್ತಿ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಈ ಸೌಜನ್ಯ ಪ್ರಕರಣದಲ್ಲಿನೂ ಕೂಡ ನೋಡಿ ಸಾಕಷ್ಟು ಅಭಿಪ್ರಾಯಗಳು ಬರ್ತಾ ಇದೆ. ನಿಜವಾದ ಅಪರಾಧಿಗಳನ್ನು ಇದನ್ನ ಮಾಡ್ತಾನೆ ಇಲ್ಲ. ಈ ವಿಷಯದ ಬಗ್ಗೆ ನಮಗೂ ಸಾಕಷ್ಟು ಒಂದು ಬೇಸರ ಇದೆ. ರಾಜಕೀಯವಾಗಿ ನಾನು ಯಾಕೆ ಬಹಳ ಸ್ಪಷ್ಟಪಡಿಸ್ತಾ ಇದ್ದೀನಿ, ರಾಜಕೀಯವಾಗಿ ಇದನ್ನ ತಗೊಂಡು ಬರ್ಲಿಕ್ಕೆ ಹೋಗಬೇಡಿ.